ವೀಕ್ಷಕರೇ ನಮಸ್ಕಾರ. ನಾನು ಮಡಿಕೇರಿಯ ಜನರಲ್ ತಿಮ್ಮಯ್ಯ ಸರ್ಕಲ್ನಲ್ಲಿದ್ದೇನೆ. ಇನ್ನು ಚಿತ್ರಣವನ್ನು ನೀವು ವಿಜುವಲ್ ನೋಡ್ತಾ ಇರ್ಬೋದು. ಬಹುಶಃ ಇದು ನಿನ್ನೆಯಿಂದ ಆಗಸ್ಟ್ ಹದಿನೈದರಿಂದ ಕಂಡು ಬರ್ತಿರುವಂಥ ಚಿತ್ರಣ. ಕಂಪ್ಲೀಟ್ ಆಗಿ ಸಂಪೂರ್ಣ ಜನರ ಜನರಿಗಿಂತ ಜಾಸ್ತಿ ವಾಹನಗಳಿದ್ದಾವೇನೋ ಅನ್ನುವಂಥ ರೀತಿಯಲ್ಲಿ ಭಾಸವಾಗ್ತಾ ಇದೆ. ಕಾರಣ ಇಷ್ಟೇ, ಕಂಟಿನ್ಯೂ ರಜೆ ಇದೆ. ಆಗಸ್ಟ್ ಹದಿನೈದು ಆಯಿತು, ನಂತರದಲ್ಲಿ ಇವತ್ತು ಶನಿವಾರ, ನಾಳೆ ಭಾನುವಾರ, ಕಂಟಿನ್ಯೂ ಮೂರು ದಿನ ರಜೆ. ಹೀಗಾಗಿ ಯಥೇಚ್ಛ ಪ್ರಮಾಣದಲ್ಲಿ ಪ್ರವಾಸಿಗರು ಜಿಲ್ಲೆಯ ಕಡೆ ಬಂದಿದ್ದಾರೆ. ಹಾಗಾಗಿ ಇದು ಮಡಿಕೇರಿ ಮಾತ್ರ ಅಂತಲ್ಲ, ಬಹುಶಃ ಜಿಲ್ಲೆಯ ಪ್ರಮುಖ ಪಟ್ಟಣಗಳಲ್ಲಿ ಸ್ಥಿತಿ ಇದೇ ರೀತಿ ಇದೆ. ಗ್ರಾಮೀಣ ಪ್ರದೇಶಗಳೇನು ಹೊರತಾಗಿಲ್ಲ. ಬಹುತೇಕ ಎಲ್ಲ ಕಡೆಗಳಲ್ಲಿ ವಾಹನ ದಟ್ಟಣೆ ಹೇರಳವಾಗಿದೆ. ಎಕ್ಸಾಂಪಲ್ ಹೇಳ್ಬೇಕು ಅಂತಂದ್ರೆ, ಬೆಳಗ್ಗೆ ನಾನು ಮಡಿಕೇರಿಯ field marshal Cariappa circle enter ಆದೆ. ಅಲ್ಲಿಂದ ನನಗೆ ಕಾವೇರಿ ಹಾಲಿಗೆ ತಲುಪೋದಕ್ಕೆ ನಲವತ್ತೈದು ಐವತ್ತು ನಿಮಿಷ ಟೈಮ್ ತಗೊಳ್ತು. ಆ ಮಟ್ಟಿಗೆ ಐದು ಹತ್ತು ನಿಮಿಷದಲ್ಲಿ ತಲುಪಬೇಕಾದಂತಹ ಪ್ರದೇಶಗಳನ್ನ ಕ್ರಮಿಸೋದಕ್ಕೆ ಮುಕ್ಕಾಲು ಗಂಟೆ ಒಂದು ಗಂಟೆಯ ಹೊತ್ತು ಸಮಯ ತೆಗೆದುಕೊಳ್ಳುವಂತಹ ಪರಿಸ್ಥಿತಿ ಇದೆ. ಹೆಚ್ಚಿನದಾಗಿ ಪ್ರವಾಸಿಗರ ವಾಹನಗಳೇ ಜಿಲ್ಲೆಯಲ್ಲಿ ಕಂಡು ಬರ್ತಾ ಇದೆ. ಸಹಜ ಕೂಡ, ಲಾಂಗ್ ವೀಕೆಂಡ್ ಇದ್ದಾಗ ಜಿಲ್ಲೆಗೆ ಹೆಚ್ಚಿನ ಪ್ರವಾಸಿಗರು ಬರ್ತಾರೆ. ಹೀಗಾಗಿ ಈ ಬಾರಿ ಕೂಡ ಅದೇ ರೀತಿ ಆಗಿದೆ. ಮುಖ್ಯವಾಗಿ ಗಮನಿಸಬೇಕಾಗಿದ್ದ ಅಂಶ ಏನು ಅಂತ ಹೇಳಿದ್ರೆ, ಇದಕ್ಕೆ ಕಾರಣ ಏನು ಅಂತ, ಪ್ರವಾಸಿ ತಾಣಗಳಿದ್ದಾವೆ, ಆದರೆ ಅಲ್ಲಿ ಬೇಕಾದಂತಹ ಪಾರ್ಕಿಂಗ್ ವ್ಯವಸ್ಥೆ ಯಾವ ರೀತಿ ಇದೆ ಅಂತ. ಎಕ್ಸಾಂಪಲ್, ನಾವು ಮಡಿಕೇರಿ ರಾಜ ಸೀಟನ್ನು ತೆಗೆದುಕೊಂಡ್ರು ಕೂಡ ರಾಜ ಸೀಟ್ ಜನರು ಬರ್ತಾರೆ, ಹೇರಳ ಪ್ರಮಾಣದಲ್ಲಿ ಬರ್ತಾರೆ. ಬಟ್ ಅಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಏನಿದೆ, ಮುಖ್ಯವಾಗಿ ಪಾರ್ಕಿಂಗ್ ವ್ಯವಸ್ಥೆ ನಮಗೆ ಗಮನಿಸಬೇಕಾಗಿದ್ದು, ಗಾಂಧಿ ಮೈದಾನದಿಂದ ಆಚೆಗೆ ಒಂದು ಬದಿಯಲ್ಲಿ ಮಾತ್ರ ಪಾರ್ಕಿಂಗ್ ವ್ಯವಸ್ಥೆ ಇದೆ, ಅದು ರಾಜ ಸೀಟ್ವರೆಗೆ. ರಾಜ ಸೀಟ್ನ ಆಚೆ ಆ ಬದಿಗೆ ಹೋದ್ರೆ ಆಕಾಶವಾಣಿಗೆ ತೆರಳುವ ಮಾರ್ಗದಲ್ಲಿ ಅದು ಕೂಡ ರಸ್ತೆಯ ಬದಿಯಲ್ಲೇ ವಾಹನಗಳನ್ನು ನಿಲ್ಲಿಸಿ ತೆರಳಬೇಕು. ಅದರ ಆಚೆಗೆ ರೇಸ್ ಕೋರ್ಸ್ ರೋಡ್ನಲ್ಲೂ ಕೂಡ ವಾಹನಗಳನ್ನು ನಿಲ್ಲಿಸೋದಕ್ಕೆ ಅದು ಕೂಡ ರಸ್ತೆ ಬದಿಯಲ್ಲೇ. ಸಮರ್ಪಕವಾಗಿ ಇರುವಂತಹ ಒಂದು ಪಾರ್ಕಿಂಗ್ ಸಿಸ್ಟಮ್ ಅನ್ನ, ಪಾರ್ಕಿಂಗ್ ಬೇಕಂತ ವ್ಯವಸ್ಥೆಯನ್ನ ಮಾಡಿಕೊಳ್ಳದೆ ಇರೋದು ಕೂಡ ಈ ರೀತಿಯಾಗಿ ವಾಹನ ದಟ್ಟಣೆ ಹೆಚ್ಚಾಗೋದಕ್ಕೆ ಕಾರಣ. ಯಾಕೆಂತ ಹೇಳಿದ್ರೆ, ಮಡಿಕೇರಿ ನಗರದ ನೀವು ಗಮನಿಸೋದಾದ್ರೆ ಮಡಿಕೇರಿ ನಗರದ ಯಾವುದೇ ಭಾಗಕ್ಕೆ ತೆರಳಿ ಎರಡೂ ಬದಿಯಲ್ಲೂ ಕೂಡ ವಾಹನಗಳನ್ನ ನಿಲ್ಲಿಸಿರ್ತಾರೆ. ಸಹಜವಾಗಿ ರಸ್ತೆಯಲ್ಲಿ ಹೋಗುವಂತಹ ವಾಹನಗಳಿಗೆ ಸ್ಥಳಾವಕಾಶದ ಅಗತ್ಯ ಇರುತ್ತೆ. ಆ ಸ್ಥಳಾವಕಾಶ ಕೊರತೆ ಎದುರಾದಾಗ ಮಧ್ಯ ಮಧ್ಯದಲ್ಲಿ ವಾಹನಗಳನ್ನ ತೆಗೆಯೋದು ನಿಲ್ಲಿಸೋದು ಮಾಡಿದಾಗ ಒಂದಷ್ಟು ಬ್ಲಾಕ್ ಆಗೇ ಆಗುತ್ತೆ. ಬೆಳಗಿನ ಸ್ಥಿತಿಯನ್ನು ನಾನು ಹೇಳಿದೆ, ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಸರ್ಕಲ್ ಇಂದ ಹಿಡಿದು ಮಡಿಕೇರಿಯ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ವರೆಗೂ ಕೂಡ ನಿರಂತರ TrafficJam ಆಗಿದ್ದನ್ನು ನಾವು ನಾನು ಕಂಡಿ ಕಣ್ಣಾರೆ ಕಂಡಿದ್ದೇನೆ. ಎಲ್ಲೆಲ್ಲಿ ಪ್ರವಾಸಿ ಕೇಂದ್ರಗಳು ಇದ್ದಾವೆ, ಪ್ರವಾಸಿ ತಾಣಗಳಿದ್ದಾವೆ, ಪ್ರವಾಸಿಗರ ಆಕರ್ಷಣೆಯ ಪ್ರದೇಶಗಳಿದ್ದಾವೆ, ಅಲ್ಲೆಲ್ಲವೂ ಕೂಡ ಇದೇ ರೀತಿಯಾದಂತಹ ನಮ್ಮ ಜೊತೆಗೆ ಈ ಟ್ರಾಫಿಕ್ಗೆ ಸಂಬಂಧಪಟ್ಟಂತೆ, ಸಂಚಾರ ದಟ್ಟಣೆಗೆ ಸಂಬಂಧಪಟ್ಟಂತೆ ಮಾತಾಡೋದಕ್ಕೆ ರಾಬಿನ್ ದೇವ್ ಅವರು ಇದ್ದಾರೆ. ರಾಬಿನ್ ದೇವ್ ಅವರು ನಮಸ್ಕಾರ. ನಾನು ಈ ಈ ಪರ್ಟಿಕ್ಯುಲರ್ ಈ ವಿಚಾರದ ಬಗ್ಗೆ ಮಾತಾಡ್ತೀನಿ. ಯಾವ ಕಾರಣದಿಂದಾಗಿ ಈ ಸಮಸ್ಯೆ ಸೃಷ್ಟಿ ಆಗ್ತಾ ಇದೆ, ಪರಿಹಾರ ಇಲ್ವಾ ಇದಕ್ಕೆ ಅಂತ?
ಒಂದು, ಇತ್ತೀಚಿನ ವರ್ಷಗಳಲ್ಲಿ ಪ್ರವಾಸೋದ್ಯಮವನ್ನ ಪ್ರಮೋಟ್ ಮಾಡ್ತಕ್ಕಂಥ ಕೆಲಸಗಳು ಆಗ್ತಾ ಇದೆ. ಹೆಚ್ಚು ಹೆಚ್ಚು ಪ್ರವಾಸಿಗರು ನಮ್ಮ ಜಿಲ್ಲೆಗೆ ಬರಬೇಕು ಅಂತ ಹೇಳ್ತಕ್ಕಂಥದ್ದು ಆ್ಯಡ್ ಮಾಡೋ ಮುಖಾಂತರ ಇರ್ಬೋದು, ಬೇರೆ ಬೇರೆ ಮಾರ್ಗಗಳಲ್ಲಿ ಇವತ್ತು ಪ್ರವಾಸೋದ್ಯಮವನ್ನ ಪ್ರಮೋಟ್ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇದೆ. ಆದರೆ ಈ ಪ್ರವಾಸಿಗರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ವಿಫಲ ಆಗಿರ್ತಕ್ಕಂಥದ್ದು ಕಾಣ್ತಾ ಇದೆ. ಲಾಂಗ್ ವೀಕೆಂಡ್ಸ್ ಬಂದ್ರಂತೂ ನಮಗೆ ಲೋಕಲೈಟ್ಸಿಗೆ, ಸ್ಥಳೀಯರಿಗೆ ವಾಹನವನ್ನ ಚಾಲನೆ ಮಾಡೋದು ಹೋಗಲಿ ನಡೆದಾಡೋದು ಕೂಡ ಕಷ್ಟ ಆಗ್ತಕ್ಕಂಥ ಪರಿಸ್ಥಿತಿ ಇದೆ. ಬಹುಶಃ ಒಂದು ಪಾರ್ಕಿಂಗ್ ವ್ಯವಸ್ಥೆಗಳು ಕೂಡ ಸರಿಯಾಗಿ ನಾ ಇಲ್ಲೇ ಇಲ್ಲ, ಸ್ಥಳದ ಅಭಾವ ಕೂಡ ಇದೆ. ಅದರ ಜೊತೆ ಜೊತೆಗೆ ಪಾರ್ಕಿಂಗ್ ಎಲ್ಲಿ ಮಾಡಬೇಕು ಅಂತ ಹೇಳ್ತಕ್ಕಂಥದ್ದನ್ನು ಕೂಡ ಒಂದು ರೀತಿಯಲ್ಲಿ ದ್ವಂದ್ವದಲ್ಲಿ ಜಿಲ್ಲಾಡಳಿತ ಇದೆ. ಇದನ್ನ ಜಿಲ್ಲಾಡಳಿತ ಮತ್ತು ಪೊಲೀಸ್ ಇಲಾಖೆ ಜಂಟಿಯಾಗಿ ಹಲವಾರು ಬಾರಿ ಮೀಟಿಂಗನ್ನು ಮಾಡಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಸರಿ ಮಾಡಬೇಕು ಅಂತ ಹೇಳುವಂಥ ಸಂದರ್ಭದಲ್ಲಿ ಮತ್ತೆ ಯಥಾ ಪ್ರಕಾರ ಆಗಿ ಆಗ್ತಕ್ಕಂಥದ್ದು ಕಾಣ್ತಾ ಇದೆ. ಬಟ್ ಈ ಲಾಂಗ್ ವೀಕೆಂಡ್ಸ್ಗಳಲ್ಲಿ ಅಥವಾ ವೀಕೆಂಡೇ ಇರ್ಬೋದು, ಇದು ಮಡಿಕೇರಿ ಮಾತ್ರ ಅಲ್ಲ, ಇಡೀ ಜಿಲ್ಲೆದಾದ್ಯಂತ ತಲಕಾವೇರಿ ಇರ್ಬೋದು, ಇರುಪು ಇರ್ಬೋದು, ಕುಶಾಲನಗರ ಇರ್ಬೋದು, ಎಲ್ಲ ಕಡೆ ಈ ರೀತಿಯಾದಂಥ ವಾಹನ ದಟ್ಟಣೆಯನ್ನು ನಾವು ಕಾಣ್ತಾ ಇದ್ದೇವೆ.
ಸ್ಥಳೀಯರೇನಾದರೂ ನಗರ ನಗರ ಪ್ರದೇಶಗಳಿಗೆ ಬಂದು ಏನಾದರೂ ತುರ್ತು ಕಾರ್ಯ ಇತ್ತು ಅಂತ ಹೇಳಿದ್ರೆ ಒಂದಷ್ಟು ಸಮಯಾವಕಾಶನ ಇಟ್ಕೊಂಡೇ ಬರಬೇಕು. ತುರ್ತಾಗಿ ಹೋಗಿ ಕಾರ್ಯಕ್ರಮವನ್ನು ಮುಗಿಸಿ ಬರ್ತೇನೆ ಅಂತ ಹೇಳಿ ಹೋಗಿ ಬರೋದಾದ್ರೆ ಖಂಡಿತ ಅದು ಸಾಧ್ಯ ಆಗೋದಿಲ್ಲ. ನೀವು ತಲುಪಬೇಕಾದಂತಹ ಸಮಯಕ್ಕೆ ತಲುಪೋದಕ್ಕೆ ಸಾಧ್ಯ ಆಗೋದಿಲ್ಲ. ಒಂದು ಅರ್ಧ ಗಂಟೆ ಮುಂಚಿತವಾಗಿ, ಒಂದು ಗಂಟೆ ಮುಂಚಿತವಾಗಿ ಬಂದ್ರೆ ಮಾತ್ರ ನಿಮಗೆ ನೀವು ಏನು ಅಂದ್ಕೊಂಡಿರ್ತೀರೋ ಅದನ್ನ ಮಾಡ್ಕೊಳ್ಳೋದಕ್ಕೆ ಸಾಧ್ಯ.
ಇದರಿಂದ ಪ್ರವಾಸೋದ್ಯಮಕ್ಕೆ ಹೆಚ್ಚು ಉಪಯೋಗ ಉಪಯೋಗ ಆಗಬಹುದು. ಆದರೆ ಸ್ಥಳೀಯರ ಸಮಸ್ಯೆಯನ್ನ ಕೇಳ್ತಕ್ಕಂಥವರೇ ಇವತ್ತು ಇಲ್ಲ ಅಂತ ಹೇಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದಕ್ಕೆ ಜಿಲ್ಲಾಡಳಿತ ಟ್ರಾಫಿಕ್ ಸಮಸ್ಯೆಗೊಂದು ಸರಿಯಾದಂತಹ ಒಂದು ಕಠಿಣ ಕ್ರಮವನ್ನ ಅಥವಾ ಸರಿಯಾದಂಥ ಮಾರ್ಗವನ್ನು ಕಂಡು ಹಿಡಿಯದೆ ಹೋದರೆ ಬಹುಶಃ ಮುಂದಿನ ಮುಂದೊಂದು ದಿವಸ ಇದು ಬೆಂಗಳೂರಿನಂಥ ರೀತಿಯಲ್ಲಿ ಟ್ರಾಫಿಕ್ ಇಲ್ಲಿ ಜಾಮ್ ಆಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಬಹುದು ಅಂತ ನಮಗೆ ಅನಿಸ್ತಾ ಇದೆ. ಆದರೆ ಇವತ್ತು ಏನಾಗ್ತಾ ಇದೆ, ಪಾರ್ಕಿಂಗ್ ಫೀಸನ್ನು ಕಲೆಕ್ಟ್ ಮಾಡೋದ್ರ ಬಗ್ಗೆ ನೀವು ಹೇಳಿದ್ರಿ. ಪಾರ್ಕಿಂಗ್ ಫೀಸನ್ನು ಕಲೆಕ್ಟ್ ಮಾಡ್ತಕ್ಕಂಥದ್ದು, ಪಾರ್ಕಿಂಗ್ ಎಷ್ಟು ಪ್ಲೇಸ್ ಇದೆ ಅಂತ ಹೇಳ್ತಕ್ಕಂಥದ್ದು ಮತ್ತು ಆ ಪಾರ್ಕಿಂಗ್ ಫೀಸನ್ನು ಕಲೆಕ್ಟ್ ಮಾಡ್ತಕ್ಕಂಥದ್ದು, ಇದಕ್ಕೆ ದರ ನಿಗದಿ ಮಾಡುವಲ್ಲಿ ಕೂಡ ಜಿಲ್ಲಾಡಳಿತ ವಿಫಲ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೇನೆ. ಇವತ್ತು ಆ ಹೆಚ್ಚಿಗೆ ಹಣವನ್ನು ಕಲೆಕ್ಟ್ ಮಾಡುವುದರ ಒಂದಿಗೆ ಮತ್ತು ಹೆಚ್ಚಿಗೆ ಬಿಡ್ಡನ್ನು ಮಾಡುವುದರ ಒಂದಿಗೆ ಹೆಚ್ಚು ಈ ಬಿಡ್ ಬಿಡ್ಡುದಾರರು ಕೂಡ ಅತಿ ಹೆಚ್ಚು ಹಣವನ್ನು ಕೊಟ್ಟು ಅದನ್ನು ಕೊನೆಗೆ ಸಾರ್ವಜನಿಕರ ಮೇಲೆ ಆ ಹಣವನ್ನು ಹಾಕ್ತಕ್ಕಂಥದ್ದು ನಮಗೆ ಕಾಣ್ತಾ ಇದೆ.
ಪೊಲೀಸರಿಗೂ ಕೂಡ ದೊಡ್ಡ ಸವಾಲಾಗಿದೆ ಇದು. ಪ್ರವಾಸಿಗರಿಗೆ ಒಂದು ಈಗ ನಾನು ಗಮನಿಸ್ತಾ ಇದ್ದೆ, ಪ್ರವಾಸಿಗರು ಬಂದವರು ಅವರಿಗೆ ಮಾಹಿತಿ ಕೊರತೆ ಕೊರತೆ ಇರುತ್ತೆ, ಮಾಹಿತಿ ಇರೋದಿಲ್ಲ ಸಮರ್ಪಕವಾಗಿ.
ಪೊಲೀಸರನ್ನ ಸರ್ಕಲ್ಗಳಲ್ಲಿ ನಿಲ್ಲಿಸಿ ಅವ್ರ ಹತ್ರ ಮಾಹಿತಿಯನ್ನು ತೆಗೆದುಕೊಳ್ತಾರೆ. ಪೊಲೀಸರಿಗೆ ಅವ್ರನ್ನ ಕಳಿಸುವಂಗೂ ಅಲ್ಲ, ಅವ್ರಿಗೆ ಹೇಳುವಂಗೂ ಅಲ್ಲ, ಆ ರೀತಿಯಾದ ಪರಿಸ್ಥಿತಿ. ಒಂದು ವೇಳೆ ನಿಲ್ಲಿಸಿಬಿಟ್ಟು ಅವ್ರಿಗೆ ಮಾಹಿತಿಯನ್ನು ಕೊಡೋದಾದ್ರೆ ಒಂದಷ್ಟು ವಾಹನಗಳು ಬ್ಲಾಕ್ ಆಗುತ್ತೆ. ಅವರಿಗೆ ಮಾಹಿತಿಯನ್ನು ಕೊಡದೆ ಕಳಿಸೋದು ಆದ್ರೆ ಮಾನವೀಯತೆಗೆ ವಿರುದ್ಧವಾಗುತ್ತೆ. ಈ ರೀತಿಯಾದಂತಹ ಗೊಂದಲದಲ್ಲೂ ಪೊಲೀಸರು ಕೂಡ ಸಿಲುಕಾಕೊಂಡಿದ್ದಾರೆ ಎಲ್ಲಾ ಕಡೆಯಲ್ಲಿ. ಉದಾಹರಣೆಗೆ ನಾವು ಇಲ್ಲಿ ಗಮನಿಸೋದಾದ್ರೆ ಇದು ಜನರಲ್ ತಿಮ್ಮಯ್ಯ ವೃತ್ತ. ಇಲ್ಲಿಗೆ ಬೇರೆ ನಾಲ್ಕು ಕಡೆಗಳಿಂದಲೂ ಕೂಡ ವಾಹನಗಳು ಬರ್ತವೆ. ಒಂದು ಕಡೆ ವಿರಾಜಪೇಟೆ ಕಡೆಯಿಂದ, ಮತ್ತೊಂದು ಕಡೆ ಮಂಗಳೂರು ಕಡೆಯಿಂದ, ಮತ್ತೊಂದು ಕಡೆ ಮಡಿಕೇರಿಯ ಬಸ್ ನಿಲ್ದಾಣ ಕಡೆಯಿಂದ, ಇನ್ನೊಂದು ಮೈಸೂರು ರಸ್ತೆ ಮೂಲಕ ವಾಹನಗಳು ಬರ್ತವೆ ಹೋಗ್ತವೆ. ಎಲ್ಲವನ್ನು ಕೂಡ ಸಲೀಸಾಗಿ ನಿಭಾಯಿಸಬೇಕಾಗಿದ್ದು ಕೂಡ ದೊಡ್ಡ ಸವಾಲು. ಇದು ಎಲ್ಲ ಸರ್ಕಲ್ಗಳಲ್ಲಿ ಇರುವಂತಹ ಪರಿಸ್ಥಿತಿ. ಅವರು ಪೊಲೀಸರು ಪಾಪ ಈ ಮಳೆ, ನಿನ್ನೆಯಿಂದ ಮಳೆ ಯಾವ ರೀತಿ ಇದೆ ಅನ್ನೋದನ್ನು ಕೂಡ ನಾವು ಗಮನಿಸಿದ್ದೇವೆ. ಮಳೆ ಚಳಿಯಲ್ಲೂ ಕೂಡ ಅವರು ಈ ಪರಿಸ್ಥಿತಿಯನ್ನು ನಿಭಾಯಿಸೋದಕ್ಕೆ ಶ್ರಮಿಸ್ತಾ ಇದ್ದಾರೆ.
ಈ ಡ್ರೈವರ್ಸ್ಗಳೇ ಇರ್ಬೋದು ಅಥವಾ ವಾಹನ ಮಾಲೀಕರೇ ಇರ್ಬೋದು, ಒಂದು ಪಾರ್ಕಿಂಗ್ ಸೆನ್ಸ್ ಅಂತ ಇರಬೇಕು. ನಾನು ಎರಡು ವಾಹನ ನಿಲ್ಲಿಸುವಲ್ಲಿ ಒಂದೇ ವಾಹನ ನಿಲ್ಲಿಸಿ ಎಲ್ಲೋ ಹೋಗ್ಬಿಡುವಂಥದ್ದು, ಅಥವಾ ಈ ಬೇರೆಯವರಿಗೆ ನಾನು ಸ್ವಲ್ಪ ಅವಕಾಶ ಮಾಡಿಕೊಟ್ಟು ಮಾಡಿಕೊಡ್ಬೇಕು ಅಂತ ಹೇಳ್ತಕ್ಕಂಥ ಮನೋಭಾವ ಕೂಡ ಅವರಲ್ಲಿ ಇಲ್ಲದೇ ಇರುವಂಥದ್ದು ಕಾಣ್ತಾ ಇದ್ದೇವೆ. ಮತ್ತು ಇನ್ನು ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಬೇಕು ಅಂತಾದರೆ ಎಲ್ಲ ಕಡೆ ಹೋಟೆಲ್ಗಳಿರ್ಬೋದು ಅಥವಾ ಇನ್ನೂ ಬೇರೆ ಬೇರೆ ಕಡೆಗಳಲ್ಲಿ ಅವರದೇ ಆದಂಥ ಪಾರ್ಕಿಂಗನ್ನು ಅಥವಾ ನಾವು ಕಟ್ಟಡವನ್ನು ಕಟ್ಟುವಂಥ ಸಂದರ್ಭದಲ್ಲಿ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಿಕೊಳ್ಳುವಂಥ ವ್ಯವಸ್ಥೆಯೂ ಕೂಡ ಆಗಬೇಕಾಗಿದೆ.
ಸಮರ್ಪಕವಾದ ವ್ಯವಸ್ಥೆಯನ್ನು ಮಾಡದ ಹೊರತು ಈ ಸಮಸ್ಯೆ ನಿರಂತರವಾಗಿರುತ್ತೆ. ಯಾವ ಯಾವಾಗ ಲಾಂಗ್ ವೀಕೆಂಡ್ ಇರುತ್ತೆ, ಪ್ರವಾಸಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ, ಇಂತಹ ಸಮಸ್ಯೆ ಕಂಟಿನ್ಯೂ ಆಗಿ ಮುಂದುವರಿಯುತ್ತೆ. ಪರಿಹಾರ ಒಂದೇ, ಒಂದು ಸಮರ್ಪಕವಾದಂತಹ ಪಾರ್ಕಿಂಗ್ ವ್ಯವಸ್ಥೆಯನ್ನು ನಗರ ಪ್ರದೇಶಗಳಲ್ಲಿ ಮಾಡೋದು. ಒಂದು ದೊಡ್ಡ ವಿಶಾಲವಾದಂತಹ ವ್ಯವಸ್ಥೆ ಇದ್ದಲ್ಲಿ ಅಲ್ಲಿ ವಾಹನಗಳನ್ನು ನಿಲ್ಲಿಸಿ ಬೇರೆ ಕಡೆಗಳಿಗೆ ಹೋಗುವಂತಹ ವ್ಯವಸ್ಥೆ, ಅಥವಾ ಎಲ್ಲಿ ಪ್ರವಾಸಿ ತಾಣಗಳಿದ್ದಾವೆ ಅದರ ಪಕ್ಕದಲ್ಲೇ ಒಂದು ವಿಶಾಲವಾದಂತಹ ಪಾರ್ಕಿಂಗ್ ವ್ಯವಸ್ಥೆಯನ್ನ ಕಂಡುಕೊಂಡಲ್ಲಿ ಮಾತ್ರ ಇದಕ್ಕೆ ಪರಿಹಾರ ಕಂಡುಕೊಳ್ಳೋದಕ್ಕೆ ಸಾಧ್ಯ.